ಇದು ರೇವ್ ಪಾರ್ಟಿಯ ಮೆಗಾ ಫಾಲೋ ಅಪ್ ಸ್ಟೋರಿಯನ್ನ ನಿಮ್ ಮುಂದೆ ಇಡ್ತಾ ಇದೀವಿ. ಬಗೆದಷ್ಟು ಬಯಲಾಗ್ತಾ ಇರುವಂತದ್ದು ಕಿಕ್ ಪಾರ್ಟಿ ಕರಾಳ ಕಹಾನಿ. ಪೆಡ್ಲರ್ ಸಿದ್ದಿಕ್ ವಿಚಾರಣೆ ವೇಳೆ ಪಾರ್ಟಿ ರಹಸ್ಯ ರಿವೀಲ್ ಆಗ್ತಾ ಇದೆ. ಬೆಂಗಳೂರು ಮಾತ್ರವಲ್ಲ, ಆಂಧ್ರ ತೆಲಂಗಾಣದಲ್ಲೂ ಕೂಡ ಪಾರ್ಟಿಯನ್ನ ಮಾಡ್ಲಾಗ್ತಾ ಇತ್ತಂತೆ ಈ ರೀತಿಯಾದಂಥ ಡ್ರಗ್ಸ್ ಪಾರ್ಟಿಯನ್ನ. ಆಂಧ್ರ ಸೆಲೆಬ್ರಿಟೀಸ್ ಉದ್ಯಮಿಗಳ ಜೊತೆ ಸಿದ್ದಿಕ್ ಸಂಪರ್ಕವನ್ನ ಮಾಡಿದ, ಪಾರ್ಟಿಗಳಿಗೆ ಸಿಂಥೆಟಿಕ್ ಡ್ರಗ್ಸ್ ಸಪ್ಲೈಯನ್ನ ಮಾಡಿದಂತ ಮಾಹಿತಿ ಕೂಡ ಇದೆ. ಇದರಲ್ಲಿ ಪೊಲೀಸರ ಲೂಪ್ ಹೋಲ್ಸ್ ಕೂಡ ತುಂಬಾ ಇದೆ. Because ಕೆಲವು ದೊಡ್ಡ ದೊಡ್ಡವರನ್ನ ಹಿಂಬಾಗಿಲಿಂದ ಕಳಿಸಿದ್ದಾರೆ ಅನ್ನುವಂಥ ಆರೋಪ ಕೂಡ ಇರುವಂತದ್ದು ಪೊಲೀಸರ ಮೇಲೆ. Because ಅಲ್ಲಿ ಮೇನ್ ಆಗಿ ನಟ ನಟಿಯರ ಮೇಲೆ ಅವರಿದ್ರು ಅನ್ನುವಂಥದ್ರ ಬಗ್ಗೆ ಹೇಳಲಾಗ್ತಾ ಇತ್ತು. ಆದ್ರೆ ಒಬ್ರು ಹೋಗ್ಬಿಟ್ಟು ಹೈದರಾಬಾದಲ್ಲಿ ಇದ್ದೀನಿ ಅಂತ ಹೇಳಿದ್ರು ಕೂಡ hema ಅವರು ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ ಪೊಲೀಸರು. ಯಾವಾಗ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರ ಆಯ್ತು ಅವರಿದ್ರು ಅನ್ನುವಂಥದ್ರ ಬಗ್ಗೆ ಕನ್ಫರ್ಮೇಶನ್ ಕೊಟ್ವು, ನಂತರ ಪೊಲೀಸರು ಎಚ್ಚೆತ್ಕೊಂಡು ಅದನ್ನ ಮರೆಮಾಚುವಂತ ಕೆಲಸವನ್ನ ಮಾಡಿರುವಂಥದ್ದು. ನೋಡೋಣ ಎಷ್ಟರ ಮಟ್ಟಿಗೆ ಇದ್ರ ತನಿಖೆ ನಡೆದು ಯಾರ್ಯಾರಿಗೆ ಒಂದು ಶಿಕ್ಷೆಯನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಸಫಲರಾಗ್ತಾರೆ ಪೊಲೀಸರು ಅಂತ. Because ಪೊಲೀಸರೇ ಬಿಟ್ಟು ಕಳಿಸಿರುವಂತದ್ದು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೂಡ ಇರುವಂತದ್ದು. ಆ ಪೊಲೀಸರ ಲೂಪ್ ಹೋಲ್ಸ್ ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಇನ್ನ ಈ ಒಂದು ರೇವ್ ಪಾರ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನೈಜೀರಿಯನ್ಸ್ ಕೇರಳ ಪೆಡ್ಲರ್ ಮೂಲಕ ಡ್ರಗ್ಸ್ ಅನ್ನ ಖರೀದಿ ಮಾಡ್ಲಾಗ್ತಾ ಇತ್ತಂತೆ. ರೇವ್ ಪಾರ್ಟಿಗೆ ಹೈಡ್ರೋ ಗಾಂಜಾ, ಕೊಕೇನ್ ಬೇಡಿಕೆಯನ್ನ ಕೂಡ ಇಡ್ಲಾಗಿತ್ತು. ಪಾರ್ಟಿ ಆರ್ಗನೈಸರ್ಸ್ ಡ್ರಗ್ ಮೂಲದ ಬಗ್ಗೆ ಸಿಸಿಬಿ ತನಿಖೆಯನ್ನ ಮಾಡ್ತಾ ಇದೆ. ಮೂಲಕ ತೆಲುಗು ಪೋಷಕ ನಟಿಗೆ ತನಿಖೆ ಬಿಸಿ ಮುಟ್ಟುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇವರೇನು ತನಿಖೆ ಮಾಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ, because ಮಾಧ್ಯಮದಲ್ಲಿ ತೋರಿಸಿದ ಬಳಿಕನೇ ಸ್ವಲ್ಪ ಪೊಲೀಸರು ಎಚ್ಚೆತ್ಕೊಂಡಿರುವಂಥದ್ದು. ಇಲ್ಲ ಅಂದಿದ್ರೆ ಒಬ್ರಿಗೊಂದ್ ನ್ಯಾಯ ಇನ್ನೊಬ್ರಿಗೊಂದ್ ನ್ಯಾಯ ಅನ್ನುವ ರೀತಿಯಲ್ಲಿ ಆಗ್ಬಿಟ್ಟಿರುವಂಥದ್ದು ಈ ಪೊಲೀಸ ತನಿಖೆ. ಇಲ್ಲಿ ಯಾವಾಗ ಮಾಧ್ಯಮದಲ್ಲಿ ತೋರಿಸಲಾಯ್ತು ನಂತರ ಎಚ್ಚೆತ್ಕೊಂಡು ಇವರು ಇದ್ರು ಅನ್ನುವಂಥದ್ರ ಬಗ್ಗೆ ಕನ್ಫರ್ಮೇಶನ್ ಕೊಡುವಂತ ಕೆಲಸವನ್ನ ಪೊಲೀಸ್ ಕಮಿಷನರ್ ಮಾಡಿದ್ರು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದಾರೆ. ಮಂಜು, ಎಲ್ಲೋ ಒಂದ್ ಕಡೆ ಪೊಲೀಸರು ಕೂಡ ಈ ಒಂದು ಪ್ರಕರಣವನ್ನ ಹಾದಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೆಲವರಿಗೆ ಹಿಂಬಾಗಿಲಿನ ಗೇಟ್ ಮುಖಾಂತರ ಕಳಿಸುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಕೂಡ ಪೊಲೀಸ್ ಇಲಾಖೆ ಎದುರಿಸ್ತಾ ಇರುವಂತದ್ದು. ಮತ್ತು ಒಂದ್ ಕಡೆ ತನಿಖೆ ಈಗ ಯಾವ ರೀತಿಯಾಗಿ ನಡೀತಾ ಇದೆ, ಆರೋಪಗಳಿಗೆಲ್ಲ ಸಂಬಂಧಪಟ್ಟಂತೆ ಅದನ್ನ ಮರೆಮಾಚುವಂತ ನಿಟ್ಟಿನಲ್ಲಾದ್ರೂ ಕೂಡ ಇವರು ಸರಿಯಾದಂತ ತನಿಖೆಯನ್ನ ಮಾಡಬೇಕಾಗಿದೆ. ಯಾವ ರೀತಿಯಾದಂತ ಒತ್ತಡ ಕೂಡ ಇದೆ ಅಂತ ಸಿಸಿಬಿ ಮೇಲೆ?
ಪೃಥ್ವಿ, ಖಂಡಿತವಾಗ್ಲೂ ಏನೊಂದು ರೇವ್ ಪಾರ್ಟಿ ನಡೀತು ಬೆಳಗಿನ ಜಾವ, ಅಂದ್ರೆ ಸಂಜೆ ಐದು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆವರೆಗೂ ನಡೀತಾನೆ ಇತ್ತು. ಆಗ ಸಿ ಸಿ ಬಿ ಅಧಿಕಾರಿಗಳು ರೈಡ್ ಅನ್ನ ಮಾಡ್ತಾರೆ. ಆಗ ಸಿ ಸಿ ಬಿ ಅಧಿಕಾರಿಗಳಿಗೆ ಕೆಲವರಿಗೆ ಗೊತ್ತಿರಲ್ಲ ಅಲ್ಲಿ ನಟ ನಟಿಯರಿದ್ದಾರೆ, ಚಿತ್ರನಟರಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ತೆಲುಗುವಿನ ಕೆಲವರು ಆ ಸೀರಿಯಲ್ ಆಕ್ಟರ್ಗಳು ಕೂಡ, ಮಾಡೆಲ್ಸ್ಗಳು ಕೂಡ ಇದ್ದಿರ್ತಕ್ಕಂಥ. ಅದರಲ್ಲಿ hema ಪ್ರಮುಖವಾಗಿ ತೆಲುಗು ಚಿತ್ರರಂಗದಲ್ಲಿ ಬಹಳಷ್ಟು ಚಿತ್ರದಲ್ಲಿ ಅದರಲ್ಲೂ ಸ್ಟಾರ್ ನಟರುಗಳ ಜೊತೆ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಯಾವಾಗ ಆಕೆ ಇದ್ದಾಳೆ ಅಂತ ಕನ್ಫರ್ಮ್ ಆಗಿ ನಾವು ಸುದ್ದಿಯನ್ನ ವಿಸ್ತಾರ ಮಾಡ್ತಾರೋ, ಅಂದ್ರೆ ಆ ಸುದ್ದಿಯನ್ನ ಬಿತ್ತರಿಸ್ತೀವಿ, ಆಗ ಆಕೆ ಟಿಫನ್ಗೆ ಅಂತ ಹೇಳಿ ಮೊಬೈಲ್ ಅನ್ನ ಪೊಲೀಸರ ಹತ್ರ ಒಂದು ಹೆಲ್ಪ್ಗೆ ಅಂತ ಹೇಳಿ ತಗೊಂಡು ಒಂದು ಲಾನ್ ಅಲ್ಲಿ ಹೋಗಿ ಆ ಏನೊಂದು ಜಿ ಆರ್ ಫಾರ್ಮ್ ಹೌಸ್ ಇದೆ ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಲಾನ್ ಅಲ್ಲಿ ಹೋಗಿ ಆಕೆ ಒಂದು ವಿಡಿಯೋವನ್ನ ಮಾಡ್ತಾರೆ. ವಿಡಿಯೋವನ್ನ ಮಾಡಿದ ನಂತರ ನಾನು ಹೈದರಾಬಾದ್ ಅಲ್ಲಿ ಇದ್ದೀನಿ, ಫಾರ್ಮ್ ಹೌಸ್ ಅಲ್ಲಿ ಇದ್ದೀನಿ ಹೈದರಾಬಾದ್ ನಲ್ಲಿ ಅಂತ ಹೇಳ್ತಾರೆ. ಆದ್ರೆ ನಾವು ಕೂಡ ಆಕೆಗೆ ಒಂದು ಕರೆ ಮಾಡಿ ಲೊಕೇಶನ್ ಅನ್ನ ಕಳಿಸಿದಾಗ ಆಕೆ ತಿರ್ಗಸ್ ಅಂದ್ರೆ ತಿರಸ್ಕರಿಸ್ತಾಳೆ. ಅದಾದ ನಂತರ ಪೊಲೀಸರು ಕೂಡ ಡೌಟ್ ಬರುತ್ತೆ, ಈಕೆನ ಹೌದಾ ಅಲ್ವಾ ಅಂತ ಹೇಳಿ. ಯಾವಾಗ ಯೂಟ್ಯೂಬ್ ಅಲ್ಲಿ ಹಾಗೂ ಬೇರೆ ಬೇರೆ ರೀತಿಯಲ್ಲಿ ಒಂದು ವೈರಲ್ ಆಗ್ತಾ ಹೋಗ್ತಾ ಆಕೆಯನ್ನು ವಿಚಾರಿಸಿದಾಗ ಆಕೆ ನಟ ನಟಿ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥ. ಸದ್ಯಕ್ಕೆ ಆಕೆಯ ಒಂದು ಹೇರ್ ಸ್ಯಾಂಪಲ್ ಹಾಗೂ ಬ್ಲಡ್ ಟೆಸ್ಟ್ ಅನ್ನು ಕೂಡ ತಗೊಂಡಿರ್ತಕ್ಕಂಥದ್ದು. ಇನ್ನ ಆಕೆಗೆ ಸ್ಟೇಷನ್ ಬೇಲಬಲ್ ಅನ್ನು ಕೊಟ್ಟು ಕೂಡ ಕಳಿಸಿರ್ತಕ್ಕಂಥದ್ದು. ಈಕೆ ಹಿಂದ್ಗಡೆ ಗೇಟ್ ಇಂದ ಕೂಡ ಪೊಲೀಸರು ಒಂದ್ ರೀತಿಯಲ್ಲಿ ಸಪೋರ್ಟ್, ಯಾಕೆ ಈಕೆ ಚಿತ್ರನಟಿ ಅಂತ ಹೇಳಿ ಬಹಳಷ್ಟೊಂದು ಕಾಲ್ಗೆಲ್ಲ ಬಿದ್ದು ಕೇಳ್ಕೊಂಡಿರೋದ್ರಿಂದ ಹಿಂದ್ಗಡೆ ಗೇಟಿಂದ ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿಂದ ಆಕೆಯನ್ನ ಕಳಿಸಿರ್ತಕ್ಕಂಥದ್ದು ಸ್ಟೇಷನ್ ಬೇಲಬಲ್ ಮೇಲೆ. ಆದ್ರೆ ಸಿಸಿಬಿ ಅಧಿಕಾರಿಗಳು ಈಗ ಆಕೆಗೆ ನೋಟಿಸ್ ಅನ್ನ ಕೊಟ್ಟು ವಾಪಸ್ ತನಿಖೆಗೆ ಕೂಡ ಕರೆಸುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನ ಮಾಡೆಲ್ಗಳು ಹಾಗೂ ಸೀರಿಯಲ್ ನಟಿಯರು ಏನಿದ್ದಾರೆ ಅವರನ್ನು ಕೂಡ ಆ ಒಂದು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗಲು ಕೂಡ ತಿಳಿಸಿರ್ತಕ್ಕಂಥದ್ದು. ಇನ್ನ ಸಿಕ್ಕಿರ್ತಕ್ಕಂಥ ಕ್ಯಾಪ್ಸಲ್ಸ್ ಅಲ್ಲಿ ಆಗಿರ್ಬೋದು, ಎಂ ಡಿ ಎಂ ಎ ಆಗಿರ್ಬೋದು ಹಾಗೂ ಗಾಂಜಾಗಳೇನಿದೆ ಅದೆಲ್ಲವನ್ನು ಕೂಡ ಸೀಸ್ ಮಾಡಿ ಈ ಇದನ್ನ ತಂದ್ಕೊಟ್ಟಂತ ಈ ನಾವು ಈ ಮೂರು ಜನ ವ್ಯಕ್ತಿಗಳೇನಿದ್ದಾರೆ ಅಥವಾ ಪಾರ್ಟಿ ಆರ್ಗನೈಸ್ ಮಾಡಿದಂತ ಅರುಣ್ ಆಗಿರ್ಬೋದು, ಬರ್ತ್ಡೇ ಬಾಯ್ ಆದಂತ ವರುಣ್ ಏನಾಗಿದ್ದಾರೆ, ಇವರೆಲ್ಲ ಹೇಗೆ ಲಿಂಕ್ ಆಯ್ತು ಅಂತ ಹೇಳಿ ಪ್ರತಿಯೊಂದು ಕೂಡ ಮಾಹಿತಿಗಳನ್ನ ಕಲೆ ಹಾಕಿರ್ತಕ್ಕಂಥದ್ದು. ಈಗ ಐದು ಜನ ಆರೋಪಿಗಳ ಸ್ಟೇಟ್ಮೆಂಟ್ ಗಳನ್ನ ಪಡೆದು ಹೆಚ್ಚಿನ ವಿಚಾರಣೆಗೆ ಕೂಡ ಇವರು ಅದೇ ಒಂದು ಕೋರ್ಟ್ಗೆ ಸಬ್ಮಿಟ್ ಮಾಡಿ ಆರೋಪಿಗಳನ್ನ ಸ್ಟೇಷನ್ಗೆ ಕೂಡ ಕರ್ಕೊಂಡು ಬಂದು ಹೆಬ್ಬಗೋಡಿ ಪೊಲೀಸರು ವಿಚಾರಣೆ ಮಾಡುವ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಅರುಣ್ ಹಾಗೂ ಏನ್ ವರುಣ್ ಅಂತ ಇದ್ದಾರೆ, ಅಂದ್ರೆ ವಾಸು ಅಂತ ಏನಿದ್ದಾನೆ, ಅವರ ಬರ್ತ್ಡೇ ಯಾರು ಸೆಲೆಬ್ರೇಟ್ ಮಾಡಿದ್ರು, ಈ ದಿನ ಹೇಗೆ ಚೂಸ್ ಮಾಡಿದ್ರು? ಯಾಕಂದ್ರೆ ಜಿ ಆರ್ ಫಾರ್ಮ್ ಹೌಸ್ ಒಡೆಯ ಏನ್ ಗೋಪಾಲ್ ರೆಡ್ಡಿ ಇದ್ದಾನೆ, ಆತ ಹೇಳಿಕೆ ಕೊಟ್ಟಿರ್ತಕ್ಕಂಥ ನನಗೆ ವಾಸುಕಿನ್ನ ಮುಂಚೆ ಒಬ್ರು ಫ್ರೆಂಡ್ ಇದ್ರು, ಅವ್ರಿಗಾಗಿ ನಾನು ಕೊಟ್ಟಿದ್ದು, ಆದ್ರೆ ವಾಸು ಬರ್ತ್ಡೇಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು.
ಓಕೆ
ಆ ಹೇಳಿಕೆಯನ್ನು ಪಡೆದಂತ ಹೆಬ್ಬಗೋಡಿ ಪೊಲೀಸರು ಈಗ ಸದ್ಯಕ್ಕೆ ವಾಸುವನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತನ ಒಂದು ಬರ್ತ್ಡೇ ಅಂತ ಹೇಳಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿವರೆಗೂ ಕೂಡ ಕೆಲವರು ಮೂರರಿಂದ ನಾಲ್ಕು ಜನ ಅಧಿಕಾರಿಗಳು ಒಂದು ನೇಮಕವನ್ನ ಮಾಡಿ ಕಂಪ್ಲೀಟ್ ಆಗಿ ತನಿಖೆ ಚಿತ್ರಣವನ್ನು ನೀಡಬೇಕು ಅಂತ ಹೇಳಿ ಈಗಾಗಲೇ ಏನೊಂದು ಕಮಿಷನರ್ ಒಂದು ಮೌಖಿಕವಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು
ಓಕೆ ನೋಡೋಣ ಮಂಜು, ಏನೇನಾಗುತ್ತೆ ಅನ್ನುವಂಥದ್ದನ್ನ ತನಿಖೆಯ ನಂತರ. ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.